ಪತ್ರಕರ್ತ ವಸಂತ ಅಲಕನೂರ್ ಅವರ ತೋಟದಲ್ಲಿ ಮತ್ತೆ ಹಾವುಗಳು ಕಾಣಿಸಿಕೊಂಡಿವೆ ಎಂದು ವಸಂತ ಅಲಕನೂರ್ ತಿಳಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಸಮೀಪದಲ್ಲಿರುವ ಹಾರೂಗೇರಿ ಕ್ರಾಸ್ ಹತ್ತಿರ ಇರುವ ಪತ್ರಿಕೆಯ ಸಂಪಾದಕರಾದ ವಸಂತ್ ಮಲ್ಲಪ್ಪ ಅಲಕನೂರ್ ಇವರ ತೋಟದಲ್ಲಿ ಹತ್ತಿರ ಮತ್ತೆ ಹಾವುಗಳು ಕಾಣಿಸಿಕೊಂಡಿವೆ. ಗಂಡು ಕ್ಯಾರಿ ಹಾಗೂ ನಾಗರ ಹಾವು ಕಾಣಿಸಿಕೊಂಡಿವೆ. ಅವುಗಳನ್ನು ರಾಯಬಾಗ್ ತಾಲೂಕಿನ ನಿಡಜಿ ಗ್ರಾಮದ ಅಮೂಲ್ ಮೋರೆ ಹಾವು ಹಿಡಿಯುವ ತಜ್ಞನನ್ನು ಕರೆಸಿದ್ದಾರೆ. ಆತ ಎರಡು ಹಾವುಗಳನ್ನು ಹಿಡಿದುಕೊಂಡು ಚೀಲದಲ್ಲಿ ಕ್ಯಾರಿ ಹಾವು ಹಾಕಿ ಹಾಗೂ ನಾಗರ ಹಾವನ್ನು ಡಬ್ಬಾದಲ್ಲಿ ಹಾಕಿ ಇವುಗಳನ್ನು ಹಿಡಿದು ಅರಣ್ಯ ಪ್ರದೇಶದಲ್ಲಿ ರಕ್ಷಿಸಿ ಬಿಟ್ಟಿದ್ದಾನೆ ಎಂದು ಅಮೋಲ್ ಮೋರೆ ತಿಳಿಸಿದನು. ಹಾಗೂ ವಸಂತ್ ಅಲಕನೂರ್ ಮಾಧ್ಯಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು ಮತ್ತು ಪದೇ ಪದೇ ನಮ್ಮ ತೋಟದಲ್ಲಿ ಹಾವುಗಳು ಕಾಣಿಸಿಕೊಂಡಿರುವ ಕಾರಣ ಈಗ ಸ್ವಲ್ಪ ನಮ್ಮಲ್ಲಿ ಭಯ ಬೀರ ಟೇಕ್ ಪದೇ ಪದೇ ನಮ್ಮ ತೋಟದಲ್ಲಿ ಹಾವುಗಳು ಕಾಣಿಸಿಕೊಂಡಿರುವ ಕಾರಣ ಈಗ ಸ್ವಲ್ಪ ನಮ್ಮಲ್ಲಿ ಭಯಭೀತರಾಗಿದ್ದೇವೆ. ಟೇಕ್ ಪದೇ ಪದೇ ನಮ್ಮ ತೋಟದಲ್ಲಿ ಹಾವುಗಳು ಕಾಣಿಸಿಕೊಂಡಿರುವ ಕಾರಣ ಈಗ ಸ್ವಲ್ಪ ನಮ್ಮಲ್ಲಿ ಭಯ ಉಂಟಾಗಿದೆ. ಆದರೆ ನಾವು ಅವುಗಳನ್ನು ಆ ವಿಡಿಯೋವನ್ನು ಕರೆಸಿ ಅರಣ್ಯ ಪ್ರದೇಶಕ್ಕೆ ಬಿಡುವ ವ್ಯವಸ್ಥೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ವರದಿಗಾರರು ಹನುಮಂತ ಸನ್ನಿಕೆನವರು, U K first news, Raibag.
ಬಾಲೆ.
ಒಂದು ಎರಡು ಎಟ ಬಡಿತ್ರಿ ಬಾಯ ಬರಾಯ್ತೇನ್ರಿ.
ಬಿಸಿಲಾಗ ಬರುವ ಮನೆ ಬಿಸಿಲಾಗ ಬರುವ.
ಹಲೋ, ಹಾಂ ಹೇಳ. ಯಾರು ಮುಕುಂದ? ನಾ ಜರ ಹಾರೂಗೇರಿ ಕ್ರಾಸ್ ಮ್ಯಾಗ ಬರತ್ತೇನೆ ನಾ ಬರ್ತಾ. ಏನದವು?
ಭಾಳ ಸ್ಪೀಡ್ ಹೋಗತ್ರಿ.
ತೊಗೊಂಬಲ್ಲ.
ಮೊನ್ನೆ ಹೆಂಗ್ ಮಾಡೈತಿ ನೋಡ್ರಲ್ಲ, ಮೊನ್ನೆ ಹಿಡ್ದಾರ ಅವು ಹೆಂಗ್ ಮಾಡತ್ತಿದ್ರು, ಅವಕ್ಕೇನು ಬರ್ತಿದ್ದಿಲ್ಲ ಐತಿ ನೋಡ್ರಿ.
ಅಲ್ಲಿ ಅದಾವತ್ತ.
ಬಿಟ್ಟು ಬಿಟ್ರೆ ನಿಂದ್ರಂಗಿಲ್ರಿ.
ಇಲ್ಲಿ ಇಲ್ಲೇ
ಬಾ ಬಾ, ಈ ಕಡೆ ಬಾ ಬಾ, ಈ ಕಡೆ ಬಾ, ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಕಡೆ.
ಏ ಬಾಬಾನ ವಿಡಿಯೋ ಮಾಡಬಲ್ಲ ಇಲ್ಲಿ, ಕುಂಡಿಲ್ ಬಲ್ಲ ವಿಡಿಯೋದಾಗ.
ಅದನ್ನ ನಾನು ಅಷ್ಟೇ ಒಂದು ಇದ್ರ ಪಟ್ಟಿ ಏನ್ರ ಹಚ್ಚಿ ಪೌಡರ್ ಹಚ್ಚಿರ.
ಹಾ, ಬರ್ತಾರ.
ಎಲ್ಲೂ ಇದ್ರ ಫುಲ್ ಮರ್ದದ್ ಮರ್ದದ್.
ಹಲೋ, ಹಾಂ ಹೇಳ. ಯಾರು ಮುಕುಂದ? ನಾ ಜರ ಹಾರೂಗೇರಿ ಕ್ರಾಸ್ ಮ್ಯಾಗ ಬರತ್ತಲ್ಲ ಡಾಕ್ಟರ್. ಏನದವು
ಭಾಳ ಕಷ್ಟ ಪಡಕತ್ರಿ.
ತೊಗೊಂಬಲ್ಲ.
ಮನೆ ಹೆಂಗೆ ಮಾಡೈತೆ ನೋಡ್ರಲ್ಲ, ಮನೆ ಹಿಡ್ದಾರ ಅವು ಹೆಂಗೆ ಮಾಡ್ತಿದ್ರು, ಅವಕ್ಕೇನು ಬರ್ತಿದ್ದಿಲ್ಲ ಐತೆ ಏನಿಲ್ಲ.
ಏನಾಗವಲ್ದ ಅತ್ತ ಹೋಗಿ ಅವನ ಅತ್ತ ಸಾಯ್ತಾವ.
ಈಗ ಹರಿದ ಕ್ರಾಸ್ ಎರಡು ಅದಾವ, ಒಂದು ನಾಗರ ಹಾವತ್ರಿ, ಒಂದು ಕ್ಯಾರಿ ಹಾವತ್ರಿ.
ಎಷ್ಟಿದಾವ್ರಿ ಹಾವ? ಮೊನ್ನೆ ಒಂದ್ಸಲ ಇದೇ ಜಾಗದಾಗ ಹಿಡಿದಿಲ್ಲ,
ಮೊನ್ನೆ ಒಂದು ಮೂರು ದಿವಸದಿಂದ ಇಲ್ಲೇ ಹಿಡ್ದೇನ್ರಿ, ಅವು ಕ್ಯಾರಿ ಹಾವು ರೀ. ಅದು
ಅದೇನು ಮಿಲನ್ ಹೊಂದತ್ತದೇನು ರೀ ಅದು ಸರ್?
ಹಾಂ, ಯಾವ ಆ ದಿವಸ ಎರಡು ಮಿಲನ್ ಮಾಡಿದ್ರಿ.
ಹಾಂ
ಇದರ ಒಂದು ನಾಗರ ಹಾವತ್ತ ಒಂದ ಫೋನ್ ಹಚ್ಚಿರ್ರಿ.
ಹ್ಞೂ ಇವತ್ತು ಅಲ್ಲೇ ಎಷ್ಟು
ಇದು ಮತ್ತೆ ಎರಡು ಸಿಕ್ಕವ್ರಿ ಇವತ್ತು ಅದ. ಹಾಂ, ಇವತ್ತು ಅಲ್ಲೇ ರೀ.
ಮಿಲನ್ ಮಾಡುವಾಗ ಹಿಡಿಬಾರ್ದು ಅಂತಾರಲ್ರಿ ಅದನ್ನ.
ಈ ಅದಕ್ಕೇನು ಸಂಬಂಧ ಬರಂಗಿಲ್ಲ ರೀ. ಬರ್ಗುಡ್ದವು ಇದನ್ನಾಗಿದ್ದು ಬಿಟ್ಟಿದ್ರು ಬಿಡಲಾಗಿದ್ದು ರಾಯಬಾಗ್ ಅರಣ್ಯ ಇಲಾಖೆದಾಗ ಹೋಗಿರ್ಬೇಕು.
ನೀವು ಹಿಡಿದು ಅದನ್ನ ಎಲ್ಲಿ ಹೋಗಿ ಬರ್ತೀರಿ?
ಹಾಂ, ಈಗ ಎರಡು ವರ್ಷ ಆದಕ್ಕೆ ಹಿಡಿಯಕತ್ತ ಸರ್.
ಎಷ್ಟು ವರ್ಷ ಆಯ್ತು ನೀವು ಮಾಡೋದು? ನೀವು ಹೆಂಗೆ ಟ್ರೈನಿಂಗ್ ಐತು ಅಥವಾ ಯಾರು?
ಟ್ರೈನಿಂಗ್ದಾಗ ಇಲ್ಲಿ ಯೂಟ್ಯೂಬ್ದಾಗ ನೋಡೇ ಕಲ್ತನ್ರಿ ಎಲ್ಲ ರೀ.
ಹಾಂ, ಧೈರ್ಯ.
ಧೈರ್ಯ ಮ್ಯಾಗ ರೀ. ಹಾಂ, ಧೈರ್ಯ
ಈಗ ಹಾವುಗಳದ ಎಲ್ಲಾದ್ರೂ ಕಚ್ಚಿರ್ಬೇಕಲ್ಲ ನಿಮ್ಗೆ ಹಿಡಿದ್ನ?
ಕಡ್ದಾರ ಸರ್, ಕಡ್ದಾರ. ಮೊನ್ನೆ ಇಲ್ಲಿ ಇಲ್ಲಿ ಹಿಡಿತ್ನಾಗ ಕಡ್ದಿತ್ತು ರೀ, ಆದ್ರೆ ಏನಾಗಿಲ್ಲ ಸರ್.
ಹಾಂ, ಔಷಧ ಅದೇನು ಮಾಡ್ತೀರಿ?
ಔಷಧ ಏನು ಮಾಡಿಲ್ಲ.
ಹ್ಞೂ, ಮುಂಜಾಗ್ರತೆ.
ಪೂರ ಜಾತಿ ಅಂದ್ರೆ ವಿಸ್ತಾರ ನಮಗೆ ಸರ್.
ಪ್ರತಿ ಜಾತಿ ಹಾವುಗಳದ್ದು ನಿಮಗೆಲ್ಲ ಗೊತ್ತದಾವೆ, ಅದನ್ನ ಹೆಂಗೆ ನೀವು ನೀವು ಗೊತ್ತು ಮಾಡ್ಕೊಂಡ್ರೆ?
ಹಾಂ, ಗುರು ಅಂದ್ರೆ ಈ ಥರ ಅಭ್ಯಾಸ ಮಾಡೇನಿ ಸರ್ ಇದ್ರಾಗ.
ಹಾಂ,
ಅಲ್ಲಿ ಹಾವ ನೋಡಿದ್ರಲ್ಲ ಹೆಂಗ್ ಗೊತ್ತಾಕತಿ ಇದ ಹಾವ ಅಂತ.
ಹಾಂ ಹಾಂ, ಇದನ್ನು ನೋಡಿ ಹವಾ ನೋಡ್ಕೊಳ್ಳಿ, ಇದು ಹವಾ ಅಂತ ಗೊತ್ತಾಗ್ತದೆ ಸರ್. ಕ್ಯಾರಿ ಇಲ್ರಿ, ನಾಗರ ಇಲ್ರಿ, ಅವು ಇದನ್ನ ರೀ ಕೊಳಕ್ ಮಂಡಲ ನೋಡಿ ಕೂಡಲೇ ಗೊತ್ತಾಗ್ತದೆ ಸರ್. ಹಾವು ನಮ್ಮಲ್ಲಿ ಟೋಟಲ್ ಅಂದ್ರೆ ಹದಿಮೂರು ಹದಿನಾಲ್ಕು ಜಾತಿ ಇದಾವೆ ಸರ್.
ವಿಶೇಷ ನಮ್ಮ ಸೈಡ್ ಯಾವ ಜಾತಿ ಹಾವು ಅದಾವ್ರಿ
ಹಾಂ, ನಮ್ಮ ನಮ್ಮ ಏರಿಯಾದಾಗ ಎಲ್ಲ ಎಲ್ಲ ಬಿಸಿಗಾರಿ ನಾಲ್ಕಾರು ಸರ್ ಹತ್ರ.
ಇಲ್ಲಿ ನಮ್ಮ ನಮ್ಮ ಏರಿಯಾದಾಗ? ಹಾಂ, ಅದ್ರಾಗ ವಿಷಯಕಾರ ರೇಟ್ ಅದಾವ ಯಾವ್ಯಾವ ರೀ?
ಅದ್ರ ನಾಗರ ಅವ್ರಿ ಕೊಳಕ್ ಮಂಡಲ ರೀ, ಮತ್ತೊಂದು ಮನ್ಯಾರ ತಂದು.
ಹಾಂ, ಅವಷ್ಟು ನಮ್ಮ ಏರಿಯಾದಾಗ ಅದಾವ್ರಿ ಈಗ?
ಹಾಂ ಹಾಂ, ಅದಾವ ಅದಾವ ಅದಾವ.
ಹ್ಞೂ, ಈಗ ನೀವು ಎಷ್ಟು ಜಾತಿ ಹಾವು ಹಿಡಿದ್ರಿ ಇಲ್ಲಿ ತನಕ?
ಈಗ ನಮ್ಮಲ್ಲಿ ಹಿಡ್ದಂಗೆ ಸರ್ ಹದಿನಾಲ್ಕು ಜಾತಿ ಎಲ್ಲನೂ ಸಿಕ್ಕಾರ ಸರ್.
ಹಾಂ ಹಾಂ, ನಾಗರ ಹಾವು ಎಷ್ಟು ಹಿಡಿದ್ರಿ?
ಎಲ್ಲನೂ ಅದಾವ, ಎಲ್ಲ ಹಿಡ್ದ ಸರ್. ಈಗ ಟೋಟಲ್ದಾಗ ಎರಡು ವರ್ಷನಾಗ ಎಂಟು ಹಾವು ಹಿಡ್ದೇನೆ ರೀ.
ಹ್ಞೂ
ಈಗ ನಾಗರಾವ ಯಾವ ಥರ ಯಾವ ಥರ ಲೆಕ್ಕ ಹಾಕಿಲ್ಲ ಸರ್.
ಹ್ಞೂ,
ವಿಶೇಷ ಹೆಚ್ಚು ಅಂದ್ರೆ ನಾಗರಾವನ ಹಿಡ್ದ ಸರ್.
ನಾಗರ ಹಾವು.
ಇವ್ರ ವಿಳಾಸ, ಫೋನ್ ನಂಬರ್.
ಹಾಂ, ನಾಗರಾವ
ನೀವು ಇರೋದಿಲ್ಲ ರೀ?
ನಿಲ್ಜಿರಿ, ರಾಯಬಾಗ್ ತಾಲೂಕು ನಿಲ್ಜಿರಿ
ಇವ್ರು ಹೆಂಗೆ ನಿಮ್ಗೆ ಇಲ್ಲಿ ಕರೆಸಿರು?
ಸರ್. ನಂಬರ್ ಎಲ್ಲ ಕಡೆ ಐತ್ರಿ sir.
ಹಾಂ, Number ಏನು ರೀ ನಿಮ್ಮದು?
Nine seven three nine zero five eight one four three sir number.
ನಮ್ಮ ಭಾಗದಾಗ ಯಾರಿಗೆ ಕರೆ ಮಾಡಿದ್ರು ಅಲ್ಲಿ ಹೋಗ್ತಾರೆ.
ಹಾಂ, ಬರ್ತೀನಿ ಬರ್ತೀನಿ.
ತಮ್ಮ ಹೆಸರು?
ಅಮೋ
ಏನು ನೀವು ಏನು ಹಾವು ಹಿಡಿಯಕ್ಕೆ ಏನು ದುಡ್ಡು ತಗೋತೀರ ನೀವು?
ಏನು ಅವ್ರ ಖುಷಿಯಿಂದ ಏನೋ ಕೊಡ್ತಾರೆ ಅದ ತೊಗೊಂಡ್ರಿ.
ಹಾಂ
ಹಾಂ ಸರ್, ಅಮೂಲ್ ಮಾರುತಿ ಮೋರೆ
ತಮ್ಮ ಹೆಸರು?
ಓಕೆ.
ನಿಲ್ಜಿ.
ಅವ ಬಂದ್ರೆ ಈ ಸಮೀಪದಾಗ ಅದಾರ ಇವ್ರು. ಇಲ್ಲೇ ಸಮೀಪದಾಗ ಒಂದು ಅರ್ಧ ತಾಸ ಹತ್ತು ಹದಿನೈದು ನಿಮಿಷನಾಗ ಬರ್ತಾರೋ.
ಹಾಂ, ಈಗ
ಅದು ಇಲ್ಲೇ ಸಮೀಪದಾರ, ಇವ್ರಿಗೆ ಹಚ್ಬೇಕು. ಕಳೆದ ಕೂಡಲೇ ಏನು ಮಾಡ್ತಾರೋ, ಸಾಕಷ್ಟು ಜನ ಹೆದರ್ತಾರ. ಈಗ ಗೋರ್ಮೆಂಟ್ ಆಸ್ಪತ್ರೆಯಾಗ, ಸರ್ಕಾರಿ ಆಸ್ಪತ್ರೆಯಾಗ ಎಲ್ಲ ಔಷಧ ಅದಾವ. ಒನ್ not to phone ಹಚ್ಬೇಕು. ಒನ್ not eight phone ಹಚ್ಕೇಸಿಂದ ಅವ್ರು ಬರ್ತಾರೋ. ಆ ಒನ್ not eight ಗಾಡಿಯಾಗ ಸ್ಟೇಟ್ಮೆಂಟ್ ಚಾಲೂ ಮಾಡಿಕೇಸಿಂದ ಸಂಬಂಧಪಟ್ಟ ಸರ್ಕಾರ ದವಾಖಾನೆಗೆ ಇದನ್ನ ಮಾಡಿ ಜೀವ ಉಳಿಸ್ತಾರೆ.
ಈ ಕೆಲವೊಂದು ಜನ ಹಾವ ಬಡಿತಾರೋ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅವ ಬಡಿಬಾರ್ದು. ಇಂಥವ್ರು ಹಾವ ಹಿಡಿಯವ್ರು ಇರ್ತಾರೋ, ಅವ್ರಿಗೆ ಫೋನ್ ಹಚ್ಚಿ ಕರೆಸ್ಬೇಕು. ಕರೆಸ್ಕೇಸಿಂದ ಅವನ ವ್ಯವಸ್ಥಿತ ಸ್ಥಳದಾಗ ಹೋದ್ ಬಿಟ್ಟ ಜೀವ ಉಳಿಸ್.
ತಮ್ಮ ಹೆಸರು?
ವಸಂತ ಅಲಪ್.